ಕಾಕೋಳ ಗ್ರಾಮ ಪಂಚಾಯತಿ ಹಾಗೂ ವೆಂಕಟಾಪುರ ಗ್ರಾಮದಲ್ಲಿ ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಂದು ನೂರ ಇಪ್ಪತ್ತಾರು ಕಾಮಗಾರಿಗಳು ನಡೆದಿದವು. ಅವು ಸಮುದಾಯ ಆಧಾರಿತ ಕಾಮಗಾರಿ ಆಗಿರ್ಬೋದು, ವೈಯಕ್ತಿಕ ಕಾಮಗಾರಿ ಆಗಿರ್ಬೋದು, ಎಲ್ಲ ಮಿಕ್ಸ್ ಆಗಿ ಒಂದು ನೂರ ಇಪ್ಪತ್ತಾರು ಕಾಮಗಾರಿಗಳಿದ್ದವು. ಒಟ್ಟಾರೆಯಾಗಿ ಕೃಷಿ ಇಲಾಖೆ, ಸಾಮಾಜಿಕ ಅರಣ್ಯ ಮತ್ತು ತೋಟಗಾರಿಕೆ ಇಲಾಖೆ ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ಸೇರಿಬಿಟ್ಟು ಒಂದು ಕೋಟಿ ಒಂದು ಕೋಟಿ ಒಂಬತ್ತು ಎಷ್ಟು ಒಂಬತ್ತು ಸಾವಿರದ ಸಾರಿ ಎಷ್ಟಂದ್ರೆ ನಲವತ್ತೆಂಟು ಲಕ್ಷ ಐವತ್ತೊಂದು ಲಕ್ಷದ ಐವತ್ತೊಂಬತ್ತು ಸಾವಿರದ ಐದುನೂರ ನಲವತ್ತೇಳು ರೂಪಾಯಿ ಕೂಲಿ ಅಮೌಂಟ್, ಸಾಮಗ್ರಿ ಮೊತ್ತ ನಲವತ್ತೆಂಟು ಲಕ್ಷದ ತೊಂಬತ್ತೊಂದು ಸಾವಿರದ ನಾಲ್ಕುನೂರ ಅರವತ್ತೈದು ರೂಪಾಯಿ. ಇನ್ನು ಒಂದು ಕೋಟಿ ತೊಂಬತ್ತೊಂದು ಸಾವಿರದ ಹನ್ನೆರಡು ರೂಪಾಯಿ ಖರ್ಚಾಗಿರುವಂಥದ್ದು. ಅಂದರೆ ಒಂದು ಆರ್ಥಿಕ ವರ್ಷದಲ್ಲಿ ಉದ್ಯೋಗ ಖಾತ್ರಿ ಯೋಜನೆ. ಇನ್ನು ಸದರಿ ಗ್ರಾಮ ಪಂಚಾಯತಿಯಲ್ಲಿ ಸತತವಾಗಿ ಎಂಟು ದಿನಗಳ ಕಾಲ ಏನು ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡಿದ್ದೀವಿ. ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡಿದ ಸಂದರ್ಭದಲ್ಲಿ ಅಲ್ಲಿ ಏನು ದಾಖಲಾತಿಗಳ ನಿರ್ವಹಣೆ ಇದೆ.